ಈಗ ಕೊಡ್ತೀರಾ ಬಿಡ್ರಿ ಉತ್ತರ ನೀವು ಹಿರಿಯ ಅಧಿಕಾರಿಗಳು? ಕೋರ್ಟಲ್ಲಿ ಹೋಗಿ ಸವಾಲ್ ಹಾಕ್ರಿ ಅಂತ ಹೇಳಿ. ಕೋರ್ಟಲ್ಲಿ ಹೋಗಿ ಸವಾಲ್ ಹಾಕಂತದ್ದಲ್ಲ ರೀ, ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ವಿರುದ್ಧ ಕಂಪ್ಲೇಂಟ್ಸ್ಗಳು ಏನ್ ಬಂದಿದೆ, ಅದು ಯಾರ ವಿರುದ್ಧ ಬಂದಿದೆ ಅನ್ನೋಂಥದ್ದು ನೋಡೋಕ್ಕೂ ನಿಮಗೆ ಕಣ್ಣಿಲ್ವಾ? ಎಲ್ಲಿಟ್ಟು ಬಂದಿರ್ತೀರಾ ಆ ಕಣ್ಣನ್ನ? ಅಥವಾ ಕುರುಡು ಕಾಂಚನದ ಪ್ರಭಾವಕ್ಕೊಳಗಾಗಿ ಆ ಕಣ್ಣು ಮುಚ್ಚೋಗ್ಬಿಟ್ಟಿರುತ್ತಾ? ನಿಮ್ಮನ್ನ ಹಿರಿಯ ಅಧಿಕಾರಿಗಳು ಅಂದಲೇ ಇನ್ನೇನು ಅನ್ಬೇಕ್ರಿ? ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಂಧುಗಳೇ, ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯ ವಿರುದ್ಧ ನನ್ನ ಹೋರಾಟ ನಿರಂತರವಾಗಿ ನಡೀತಾ ಇದೆ, ತಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿದೆ. ಆದರೆ ಆ ರೀಸೆಂಟಾಗೆ ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯ ಎ ಎಸ್ ಐ ಕುಮಾರ್ ಅವರ ಕರ್ಮಕಾಂಡಗಳನ್ನು ನಿಮ್ಮ ಮುಂದೆ ನಾನು ಬಿಚ್ಚಿಟ್ಟಿದ್ದೆ. ಆದರೆ ಇವತ್ತು ಮತ್ತೊಬ್ಬ ಪ್ರಳಯಾಂತಕ ನೀಚ ಸಾಕ್ಷಿ ನಾಶ ಮಾಡೋದ್ರಲ್ಲಿ ಪ್ರವೀಣ ಈತ. ಇದರ ಹೆಸರು kerthi ಅಂತ ಹೇಳಿ. ಈ ಕೀರ್ತಿಯನ್ನ ಕಂಡ್ರೆ ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತಹ ಹಿರಿಯ ಅಧಿಕಾರಿಗಳು ಏನಿದ್ರು, ಈ ಎರಡು ಸಾವಿರದ ಇಪ್ಪತ್ತೆರಡು ಹಾಗೂ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಇದ್ದಂತಹ ಹಿರಿಯ ಅಧಿಕಾರಿಗಳು, ಅವ್ರಿಗೆ ಇಲ್ಲಿಲ್ಲದ ಪ್ರೀತಿ, ಅದೇನ್ ಕಥೆನೋ ಗೊತ್ತಿಲ್ಲ ನನಗೆ. ಕಾರಣ, ಈತನಿಂದ ಅವ್ರಿಗೆ ಹೋಗ್ತಾ ಇದ್ರೆ ಸುಮ್ಮನಿರ್ದಲ್ಲೇ ಇನ್ನೇನ್ ಮಾಡ್ತಾರ್ರಿ? ಪ್ರೀತಿ ಇಲ್ದಲ್ಲೇ ಇನ್ನೇನಾಗುತ್ತೆ? ಯಾವ ಥರದ ಪ್ರೀತಿ ಅಂದ್ರೆ, ಮೂಲತಃ ಈ kerthi ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪೇದೆಯಾಗಿರ್ತಾನೆ. ಈತನ ವೃತ್ತಿ ಏನು ಅಂತಂದ್ರೆ, ಈ ಅಮಾಯಕರು ಯಾರು ಈ ಸುಳ್ಳು ಕೇಸ್ ಹಾಕಿಸ್ಕೊಂಡು ಮೊದಲೇ ನೊಂದು ಹೋಗಿರ್ತಾರೆ ಅಂಥವ್ರು ಠಾಣೆಗೆ ಬಂದಾಗ ಈ ಸಾಕ್ಷಿಗಳನ್ನ ಕೊಟ್ಟು ಇವರು ಸಾಕ್ಷಿಗಳು ಕಲೆಕ್ಟ್ ಮಾಡ್ಕೊಳ್ಳೋಕೆ ಅಂತಲೇ ಕೂರಿಸಿರ್ತಾರೆ. ಅಲ್ಲಿನ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಗಳಾಗ್ಲಿ ಅಥವಾ ಠಾಣೆ ಇನ್ಸ್ಪೆಕ್ಟರ್ ಆಗಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಾನು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಹಿರಿಯ ಅಧಿಕಾರಿಗಳು ಮಾತ್ರ. ಇತ್ತೀಚಿನ ದಿನಗಳಲ್ಲಿ ಇದ್ದಂಥ ಹಿರಿಯ ಅಧಿಕಾರಿಗಳ ಬಗ್ಗೆ ನನಗೆ ಅದು ಗೊತ್ತಿಲ್ಲ, ಇವರ ವಿಷಯವಾಗಿ ನನಗೆ ಗೊತ್ತಿಲ್ಲ, ಕೀರ್ತಿಯ ವಿಷಯವಾಗಿ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಎಷ್ಟು ಬಾರಿ ಈ ಕೀರ್ತಿಯ ವಿರುದ್ಧ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನೋ ಅಥವಾ kerthi ವಿರುದ್ಧ ಅದೇನು ಅಪವಾದಗಳಿದೆ, ಆರೋಪ ಇದೆ, ಅದನ್ನು ಸಾಕ್ಷ್ಯಾಧಾರ ಸಮೇತ ನಾನು ಹಿರಿಯ ಅಧಿಕಾರಿಗಳಿಗೆ ಸಲ್ಲಿಸಿದ್ದೀನೋ, ಅವ್ರು ಯಾರು ಈ ಕೀರ್ತಿಯನ್ನ ಕರೆದು ವಿಚಾರಣೆ ಮಾಡಿಲ್ಲ ಅಥವಾ ತನಿಖೆಗೆ ಒಳಪಡಿಸಿಲ್ಲ ಅಂತಂದ್ರೆ ಇಷ್ಟೆಲ್ಲ ತಿಳ್ಕೊಬೇಕಾಗತ್ತೆ. ಕೀರ್ತಿಯ ಕಂಡ್ರೆ ಅಚ್ಚುಮೆಚ್ಚು ಅಂತ ಹೇಳಿ ಅಲ್ವಾ? ಇನ್ನ ಈ kerthi ಪೊಲೀಸ್ ಠಾಣೆಯಲ್ಲಿದ್ದಾಗ ಏನು ಅಂತಂದ್ರೆ, ಈ ಹಿಂದೆ ಹೇಳಿದಾಗೆ ಅಮಾಯಕರು ಮೊದಲೇ ನೊಂದು ಬೆಂದು ಹೋಗಿರ್ತಾರೆ. ಪೊಲೀಸ್ ಸ್ಟೇಷನ್ ಅಂದ್ರೆ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ. ಅಂಥವ್ರನ್ನ ಹೋದಾಗ ಅವ್ರ ಹತ್ರ ಇರೋ ಎವಿಡೆನ್ಸ್ನ ಕಲೆಕ್ಟ್ ಮಾಡ್ಕೊಳ್ಳುವಂಥದ್ದು. ಇನ್ನೂ ಸಂಬಳ ಆಗಿಲ್ಲ ರೀ, ಊಟಕ್ಕೇನು ಕೊಡಲ್ವಾ ಅಂತ ಕೇಳುವಂಥದ್ದು. ಯಾರೇ ಆದ್ರೂ ಈಗ ಏನೇ ಆದ್ರೂ ಈ ದುಡ್ಡಿರೋರು ಬಗ್ಗಲ್ಲ ರೀ. ಇನ್ನೊಂದು ಬೆಂದು ಕಷ್ಟಪಟ್ಟು ದುಡಿತಾ ಇರ್ತಾರಲ್ಲ, ಬೆವರು ಸುರಿಸಿ ದುಡಿತಾ ಇರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಕಷ್ಟ ಅಂದ್ರೆ ಏನೋ, ಹೊಟ್ಟೆ ಹಸ್ಬೋದ್ರೆ ಏನೋ ಅಂತೇಳಿ. ಆ kerthi ಕೇಳೋದ್ ನೋಡಿದ್ರೆ ಅಯ್ಯೋ ಅನ್ಸ್ಬಿಡ್ಬೇಕು. ಅತ್ಲಾಗ ಇನ್ನೂರು ಮುನ್ನೂರು ಐನೂರು ಹೋಗಪ್ಪ ಊಟ ಮಾಡ್ಕೋಗು ಅಂತ ಹೇಳಿ ಕೊಟ್ರೆ, ಈತನ ಸಹಚರರು ಬೇರೆ ಇದ್ದಾರೆ ಪೇದೆಗಳು. ಆ ಆಶಾರಾಣಿ ಅಂತೇಳಿ ಮಹಿಳಾ ಮಣಿ ಒಬ್ರು ಇದ್ರೆ ಇನ್ನೊಂದಿಬ್ರು ಇದ್ದಾರೆ, ಅವ್ರ ಹೆಸರುಗಳು ನನಗೆ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರ ಹೆಸರುಗಳ ತಾನು ತಿಳಿಸೋ ಪ್ರಯತ್ನ ಪಡ್ತೀನಿ. ಅವ್ರಿಗೂ ಕೂಡ ಕರೆದು ಈಗ ಹೆಂಗೆ ಅಂದ್ರೆ ಈ ಹಣ ವಸೂಲಿ ಮಾಡಕ್ಕೆ ಅಂತಾನೆ ಈ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಲಿ ಒಂದು ರೂಮ್ ಇದೆ. ಯಾರಾದ್ರೂ ಆ ಕಡೆ ಹೋದ್ರೆ ಗಮನಿಸಿ ದಯವಿಟ್ಟು. ಪೊಲೀಸ್ ಠಾಣೆ ಒಳಗೆ ಹೋದ ತಕ್ಷಣ ಈ ಕಡೆ ಬಲಭಾಗ ಹಿಂದ್ಗಡೆಕ್ಕೆ ಮಾನ್ಯ ಇನ್ಸ್ಪೆಕ್ಟರ್ ಅವರ ಕಚೇರಿ ಇರುತ್ತೆ. ಚೂರು ಮುಂದಕ್ಕೆ ಬಂದ್ರೆ ಬಲಭಾಗದಲ್ಲಿ ಒಳಗಡೆ ಒಂದು ಕಚೇರಿ ಇದೆ, ಅದು ದುಡ್ಡು ವಸೂಲಿ ಮಾಡಕ್ಕೆ ಅಂತಾನೆ ಇರೋಂಥದ್ದು ರೂಮು. ಈ ವಿಷಯ ಮಾನ್ಯ ಹಿರಿಯ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ತಿಳಿದಿದೆ, ಪ್ರತಿಯೊಬ್ಬರಿಗೂ ನಾನು ತಿಳಿಸಿದ್ದೀನಿ. ಆದ್ರೂ ಕೂಡ ಕ್ರಮ ತಗೊಳ್ತಾ ಇಲ್ಲ. ಯಾವ ಕಾರಣಕ್ಕೆ ಕ್ರಮ ತಗೊಳ್ತಾ ಇಲ್ಲ ಅಂತ ಹಿಂದೆ ಹೇಳ್ದಂಗೆ ತುಂಬಾ ಅಚ್ಚುಮೆಚ್ಚು ನಮ್ಮ kerthi ಅವರಲ್ವಾ. ಇನ್ನ ಹೆಚ್ಚಿನದಾಗಿ ಸಾಕ್ಷ್ಯಾಧಾರ ಬೇಕು, ಸುಮ್ಮನೆ ಕೂತ್ಕೊಂಡೇನೋ ಒದ್ರೋದಲ್ಲ, ಏನೋ ಮಾತಾಡೋದಲ್ಲ, ಸಾಕ್ಷ್ಯಾಧಾರ ಬೇಕು ಅನ್ನೋದಕ್ಕೆ ನನ್ನ ಚಾನಲ್ ಚಾನಲ್ನ ದಯವಿಟ್ಟು ಸ್ಕ್ರೋಲ್ ಮಾಡಿ ನೋಡಿ, ಸಾಕ್ಷ್ಯಾಧಾರ ಎವಿಡೆನ್ಸ್ ಸಮೇತ ಇದೆ. ಇನ್ನು ಹಿರಿಯ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಏನ್ ಹೇಳ್ತಾನೆ ಈತ ಅಂದ್ರೆ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾನೆ, ನಾವು ತನಿಖಾ ಸಮಯದಲ್ಲಿ ಉಪಯೋಗಿಸ್ತೀವಿ, ಮಾನ್ಯ ಇನ್ಸ್ಪೆಕ್ಟರ್ಗೆ ತಿಳಿಸ್ತೀವಿ, ವಿಚಾರಣಾಧಿಕಾರಿಗಳಿಗೆ ತಿಳಿಸ್ತೀವಿ, ತನಿಖಾಧಿಕಾರಿಗಳಿಗೆ ತಿಳಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅದನ್ನ ಸಾಕ್ಷಿ ನಾಶ ಮಾಡುವಂತಹ ಕೆಲಸನ ಮಾಡೋದ್ರಲ್ಲಿ ಈತ ಪ್ರವೀಣ. ಇನ್ನ ದೋಷಾರೋಪ ಪಟ್ಟಿ ಬಂದಂತಹ ಸಂದರ್ಭದಲ್ಲಿ ಏನು ಠಾಣೆಗೆ ಹಾಜರಾಗಿ ಎಲ್ಲಿದ್ದೀರಿ ನಮ್ಮ ಸಾಕ್ಷ್ಯಾಧಾರಗಳು, ಏನ್ ಮಾಡಿದ್ರಿ ಅಂತ ಕೇಳಿದ್ರೆ ಅದನ್ನ ಸೇರ್ಸೋದು ಮರ್ತೋಯ್ತು, ಕೋರ್ಟಲ್ಲಾಗಿ ಹೇಳ್ಕೊ ಹೋಗು ಅನ್ನೋ ಉತ್ತರನ kerthi ಮಹಾರಾಜರು ಕೊಡ್ತಾರೆ. ಈ ಸುಳ್ಳು, ಅನ್ಯಾಯ, ಅಧರ್ಮ ಅನ್ನೋದೇನಿರುತ್ತೆ ಅದಕ್ಕೆಲ್ಲ ಇವನೇ ಕರ್ತ ಅಂತನೋ ಅಥವಾ ಪಿತೃ ಅಂತನೋ ಅಂದ್ರು ತಪ್ಪಾಗಲಾರ್ದು. ಇಂಥ ಆರಕ್ಷಕರಿದ್ರೆ ಏನಾಗುತ್ತೆ ರೀ ನಮ್ಮ ಪ್ರಪಂಚ, ಏನಾಗುತ್ತೆ ರೀ ನಮ್ಮ ದೇಶ, ಏನಾಗ್ಬೇಕ್ರಿ ಅಮಾಯಕರು ಹುಡುಗರು? ಮೊದಲು ಹಿರಿಯ ಅಧಿಕಾರಿಗಳಿಗೆ ತಿಳ್ಸಕ್ ಹೋದ್ರು ಕೂಡ ಅವ್ರನ್ನ ಕರೆಸಿ ವಿಚಾರಣೆ ಮಾಡೋದಿಲ್ಲ, ತನಿಖೆ ಮಾಡೋದಿಲ್ಲ ಅಂತ ತಿಳಿಸಿದ್ರೆ ಏನ್ ಹೇಳ್ಬೇಕು ಈ ಮಹಾನ್ ಭಾವನಿಗೆ? ಅವ್ರಿಗೂ ಕೂಡ ಹೆಂಡತಿ ಮಕ್ಳಿರ್ತಾರಲ್ವಾ, ಅವರು ಕೂಡ ಒಬ್ಬ ತಂದೆ ತಾಯಿಗೆ ಹುಟ್ಟಿರ್ತಾರಲ್ವಾ? ಹ್ಮ್ ಇನ್ನೊಬ್ರು ಮಕ್ಳೇನು ಬೇನಾಮಿ ಏನ್ರಿ? ಲಂಚ ತಗೊಂಡು ಹೊಟ್ಟೆ ಹಸಿತಾ ಇದೆ ಅಂತೇಳಿ ಅಮಾಯಕರು ಮನ್ಸು ಕರ್ಗ ಹಾಗೆ ಮಾತಾಡಿ ಹಣ ಇಸ್ಕೊಂಡು ಅವ್ರ ದುಡ್ಡಲ್ಲಿ ಊಟ ಮಾಡಿ ಅವ್ರ ದುಡ್ಡಲ್ಲಿ ಹೆಂಡತಿ ಮಕ್ಕಳಿಗೆ ಸೀರೆ ಕೊಡಿಸಿ, ಆ ನೊಂದು ಬೆಂದು ಹೋಗಿರೋ ಅಮಾಯಕರ ದುಡ್ಡಲ್ಲಿ ಅವ್ರ ಮಕ್ಕಳು ಫೀಸ್ ಕಟ್ಟಿ, ಆದ್ರೂ ಕೂಡ ಇಂಥ ಅನ್ಯಾಯ ಮಾಡ್ತಾನಲ್ಲ ಈ ಅಯೋಗ್ಯ kerthi, ಪೊಲೀಸ್ ಪೇದೆ kerthi. ಮಾನ್ಯ ಬೆಂಗಳೂರು ನಗರಾಯುಕ್ತರು, ಪೊಲೀಸ್ ಮಹಾ ನಗರಾಯುಕ್ತರು ಬಿ ದಯಾನಂದ್ ಸಾಹೇಬ್ರಾಗಿರ್ಬೋದು, ಪ್ರತಾಪ್ ರೆಡ್ಡಿ ಅವರಾಗಿರ್ಬೋದು, ಇನ್ನು ಡಿ ಜಿ ಪಿ ಪ್ರವೀಣ್ ಸೂದ್ ಸಾಹೇಬ್ರಿದ್ರು ಅವರಾಗಿರ್ಬೋದು, ಅಥವಾ ಈಗಿರಂಥ ಅಲೋಕ್ ಮೋಹನ್ ಸಾಹೇಬ್ರಾಗಿರ್ಬೋದು, ಅಥವಾ ಜಯನಗರ ಉಪವಿಭಾಗದ ಎ ಸಿ ಪಿ ಸಾಹೇಬ್ರಾಗಿದ್ರು ಶ್ರೀನಿವಾಸ್ ಅಂತ ಹೇಳಿ ಅವ್ರಿಗಾಗಿರ್ಬೋದು, ಅಥವಾ ದಕ್ಷಿಣ ವಿಭಾಗದ ಡಿ ಸಿ ಪಿ ಸಾಹೇಬರು ಕೃಷ್ಣಕಾಂತ್ ಅವರಾಗಿದ್ರು ಅವ್ರಿಗಾಗಿರ್ಬೋದು. ಇನ್ನು ಹೆಚ್ಚಿನದಾಗಿ ರಾಹುಲ್ ಅಂತ ಹೇಳಿದ್ರು ದಕ್ಷಿಣ ವಿಭಾಗದ ಡಿ ಸಿ ಪಿ ಸಾಹೇಬ್ ಅವ್ರಿಗಾಗಿರ್ಬೋದು. ಪ್ರತಿಯೊಬ್ಬರಿಗೂ ಈತನ ಬಗ್ಗೆ ಅಥವಾ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯ ಕರ್ಮಕಾಂಡಗಳ ಬಗ್ಗೆ ತಿಳಿಸಿದ್ರು ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ, ಇನ್ನೂ ಅಮಾಯಕ ಜೀವನನ ಹಾಳು ಮಾಡ್ಲಿ ಇತ್ತವರು ಅಂತೇಳಿ ಬಿಟ್ಟಿದ್ದಾರೆ ಅಂತಂದ್ರೆ ನಮ್ಮ ಪೊಲೀಸ್ ಇಲಾಖೆಗಾಗ್ಲಿ ಅಥವಾ ನಮ್ಮ I P C four ninety eight ಅನ್ನುವಂಥದ್ದೇನಿದೆ ಅದಕ್ಕಾಗ್ಲಿ ಎಷ್ಟು ಮಟ್ಟಿಗೆ ಸ್ವಾತಂತ್ರ್ಯ ಸಿಕ್ಕಿದೆ ನೋಡಿ. ಇಂಥ ಅಧರ್ಮ ಮಾಡುವಂತ ಕೀರ್ತಿಯನ್ನು ಎಷ್ಟು ರಾಜಾರೋಷವಾಗಿ ಓಡಾಕ್ಬಿಟ್ಟಿದ್ದಾರೆ ನೋಡಿ. ಹ್ಮ್ ಆತ ಹೇಳ್ತಾನೆ, ನಿಮ್ಮ ಕೇಸಿನಲ್ಲಿ ಏನು ಹುರುಳಿಲ್ಲ, ಸ್ಕ್ವಾಶ್ ಆಗುತ್ತೆ, ಸ್ಕ್ವಾಶ್ ಮಾಡಿಸ್ಕೊಳ್ಳಿ. ಒಬ್ಬ ಸಾಮಾನ್ಯ ಬಡ ಹುಡುಗ ಆಗ್ಲಿ, ಬಡ ಜನರಾಗ್ಲಿ, ಕಷ್ಟಪಟ್ಟು ದುಡಿತಾ ಇರ್ತಾನೆ, ಹಾಕೊಳ್ಳೋಕೆ ಬಟ್ಟೆ ಇರೋದಿಲ್ಲ, ಎಲ್ಲೋ ಹಲ್ಲು ಮುಲ್ಲಿ ಹರಿದೋಗಿರುತ್ತೆ. ಅಂಥವನು ಕಣ್ಣೀರು ಹಾಕೊಂಡು ಪೊಲೀಸ್ ಠಾಣೆಗೆ ಬರ್ತಾನೆ, ನ್ಯಾಯ ಕೊಡ್ಸೋಂಥ ಕೆಲಸ ಮಾಡ್ತಾರೆ ಆರಕ್ಷಕರು. ಹೇಗಿದ್ರೆ ಇದು ಸುಳ್ಳು ದೂರು, ತನಿಖೆಯಲ್ಲಿ ಬಹಿರಂಗವಾಗುತ್ತೆ ಅಂತೇಳಿ ಕಾಕಿ ಬಟ್ಟೆ ತೊಟ್ಟಿರುವಂತಹ ಆರಕ್ಷಕರ ಮೇಲೆ ನಂಬಿಕೆ ಇಡ್ತಾರೆ. ಆದ್ರೆ ಇವ್ರುಗಳು ಸಾಕ್ಷಿ ನಾಶವನ್ನ ಮಾಡಿಕೊಂಡು ನಾವು ತನಿಖೆ ಸಮಯದಲ್ಲಿ ಅದನ್ನು ತಗೊಳ್ಳೋದು ಮರ್ತೋಯ್ತು ಅಂತ ಹೇಳಿ ಮೊನ್ನೆ ನ್ಯಾಯಾಲಯಕ್ಕೆ ಕಳಿಸಿ ಸ್ಕ್ವಾಶ್ ಮಾಡಿಸ್ಕೊಂತ ಉಡಾಫೆ ಉತ್ತರ ಕೊಡ್ತಾರಲ್ಲ ಇಂಥ ಅಯೋಗ್ಯರು. ಎಲ್ಲೋಯ್ತ್ರಿ? ಎಲ್ಲಿದೆ ರೀ ನ್ಯಾಯ? ಎಲ್ಲಿದೆ ರೀ ಧರ್ಮ? ಎಲ್ಲಿದೆ ರೀ ಕರ್ಮ? ಇತ್ತೀಚಿನ ದಿನಗಳೆಲ್ಲ ಟ್ರೆಂಡ್ ಆಗಿದೆ, ದೇವ್ರು ಬಿಟ್ಟರೆ ಕರ್ಮ ಬಿಡಲ್ಲ ಅಂತ ಹೇಳಿ. ಈತ ಎಸಗ್ತಾ ಇರೋ ಏನಿದೆ ಕರ್ಮ, ಎಷ್ಟೋ ಜನ ಅಮಾಯಕರು ನೇಣಾಕೊಂಡಿದಾರ್ರಿ, ವಿಷ ಕುಡ್ದಿದಾರ್ರಿ, ಮಾನ ಮರ್ಯಾದೆ ಕಳ್ಕೊಂಡು ಹುಚ್ಚರಾಗಿದ್ದಾರ್ರಿ, ಡಿಪ್ರೆಷನ್ಗೆ ಹೋಗಿದಾರ್ರಿ, ತಂದೆ ತಾಯಿಗಳು ತಲೆ ಎತ್ಕೊಂಡು ತಿರ್ಗಕ್ಕಾಗ್ತಾ ಇಲ್ಲ ರಸ್ತೆಯಲ್ಲಿ. ಸ್ಕ್ವಾಶ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾನಲ್ಲ ಇಂಥ ಅಯೋಗ್ಯರು, ಏನ್ ಹೇಳ್ಬೇಕಿಂತವ್ನಿಗೆ? ಅಥವಾ ಇವನ್ನ ಉಳಿಸ್ಕೊಂಡಿರುವಂತ ಹಿರಿಯ ಅಧಿಕಾರಿಗಳಿಗೂ ಆದ್ರೂ ಏನ್ ಹೇಳಬೇಕು? ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ, ಈ ಪ್ರೆಸ್ ಮೀಟ್ ಅಂತೇಳಿ ಮಾಡ್ತಾರೆ ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳು. ಅಲ್ಲಿ ಅಮಾಯಕರು ಜನ ಆಗ್ಲಿ ಅಥವಾ ಕಳ್ಳಕಾಕರಾಗ್ಲಿ, ಅವ್ರನ್ನ ನಾವು ಹಂಗ್ ಮಾಡಿದ್ವಿ, ನಾವು ಹಿಂಗ್ ಮಾಡಿದ್ವಿ, ಇಷ್ಟ ಜನ ನಾವು ಹಿಡ್ಕೊಂಡ್ ಬಂದ್ವಿ, ಇಷ್ಟ ಜನ ಕೋರ್ಟ್ಗೆ ಒಪ್ಸ್ಬಿಟ್ವಿ ಅಂತೇಳಿ ಪ್ರೆಸ್ ಮೀಟ್ ಮಾಡಿ ತಿಳಿಸ್ತಾರೆ. ಆದ್ರೆ ನಮ್ಮ ಇಷ್ಟು ಜನ ಪೊಲೀಸರು, ಇಷ್ಟು ಜನ ಪೊಲೀಸ್ ಪೇದೆಗಳು ಅಮಾಯಕರ ಜೀವನನ ಹಾಳು, ಇಷ್ಟು ಜನ ಅಮಾಯಕರ ಜೀವನನ ಹಾಳು ಮಾಡಿದ್ದಾರೆ, ಇಷ್ಟು ಜನನ ಕೋರ್ಟಿಗೆ ಕಳಿಸಿದ್ದಾರೆ, ಇಷ್ಟು ಜನ ನೇಣಕೊಂಡು ಸತ್ತೋಗಿದ್ದಾರೆ, ಇಷ್ಟು ಜನಕ್ಕೆ ಇವ್ರು ನ್ಯಾಯ ಕೊಡಿಸಿಲ್ಲ, ಇಷ್ಟು ಜನದ ವಿರುದ್ಧ ನಮ್ಮ ನಮ್ಮ ಹತ್ರ ಕಂಪ್ಲೇಂಟ್ ಬಂದಿದೆ ಅಂತೇಳಿ ಮಾನ್ಯ ಹಿರಿಯ ಪೊಲೀಸ್ ಅಧಿಕಾರಿಗಳು ಪ್ರೆಸ್ ಮೀಟಲ್ಲಿ ಯಾಕೆ ತಿಳಿಸೋದಿಲ್ಲ ಅಂತ ಹೇಳಿ ಇವತ್ತರೆಗೂ ನನಗೆ ಗೊತ್ತಾಗಿಲ್ಲ. ದಯವಿಟ್ಟು ನಿಮ್ಗೇನಾದ್ರು ಗೊತ್ತಾಗಿದ್ರೆ ಕಮೆಂಟ್ ಮಾಡಿ.
ಹ್ಮ್ ದಯವಿಟ್ಟು ಯಾರೇ ಆದರೂ ಕೂಡ ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಹೋಗುವಂಥ ಸಂದರ್ಭ ಏನಾದರೂ ಬಂತು ಅಂದರೆ ದಯವಿಟ್ಟು ನೇರ ನ್ಯಾಯಾಲಯಕ್ಕೆ ಹೋಗಿ ಪಿ ಸಿ ಆರ್ ದಾಖಲಿಸಿ, ಅಥವಾ ನಿಮ್ಮ ಮೇಲೆ ಏನಾದರೂ ಸುಳ್ಳು ಎಫ್ ಐ ಆರ್ ಏನಾದ್ರು ದಾಖಲಾಗಿದ್ರೆ, ಯಾರೋ ಹೇಳ್ತಾರೆ ನ್ಯಾಯಮೂರ್ತಿಗಳ ಮುಂದೆ ಹಾಗೆಲ್ಲ ಹೇಳೋಕ್ಕಾಗಲ್ಲ, ತಪ್ಪಾಗುತ್ತೆ, ಎವಿಡೆನ್ಸ್ ಬರಲಿ ನೋಡೋಣ ಅಂತ ತಿಳಿಸ್ತಾರೆ. ಆದರೆ ಅಲ್ಲಿವರೆಗೂ ಕಾಯ್ಕೊಂಡಿದ್ರೆ ಮನೆಯ ಹಿರಿಯರನ್ನ ಕಳ್ಕೊಂಡಿರ್ಬೇಕಾಗತ್ರಿ, ತಂದೆ ತಾಯಿಗಳನ್ನ ಕಳ್ಕೊಬೇಕಾಗತ್ತೆ, ಮನೆಯ ಮಕ್ಕಳನ್ನ ಕಳ್ಕೊಬೇಕಾಗತ್ತೆ. ಆಗ್ಬಾರ್ದೇನೂ ಆಗಲ್ಲ. ಯಾರು ಈ ಸುಳ್ಳು ಎಫ್ ಐ ಆರ್ ದಾಖಲಿಸ್ಕೊಂಡಿರ್ತೀರಾ, ಯಾರು ಸುಳ್ಳು ದೋಷಾರೋಪ ಪಟ್ಟಿನ ಮಾಡಿಸ್ಕೊಂಡಿರ್ತೀರಾ, ದಯವಿಟ್ಟು ನ್ಯಾಯಮೂರ್ತಿಗಳ ಮುಂದೆ ಮೊದಲೇ ಸಾರಿ ಹಾಜರಾದಾಗಲೇ ಕೈ ಮುಗಿದು ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ತಿಳಿಸಿ ಸಾಕ್ಷ್ಯಾಧಾರಗಳನ್ನು ಕೊಡುವಂಥ ಕೆಲಸನ ಮಾಡಿ. ಮುಂದಿನ ಆಮೇಲೆ ನೋಡ್ಕೊಳ್ಳೋಣ ಬಿಡಿ. ಇದಕ್ಕಿಂತ ಹೆಚ್ಚಿನ ಅದನ್ನು ಏನು ತಿಳಿಸೋಕ್ಕಾಗಲ್ಲ. ಮಾನ್ಯ ಹಿರಿಯ ಪೊಲೀಸ್ ಅಧಿಕಾರಿಗಳು ಯಾರಾದರೂ ನನ್ನ ಈ ವಿಡಿಯೋ ನೋಡ್ತಾರೆ, ದಯವಿಟ್ಟು ಆ C C four double five six bar twenty three ಅನ್ನೋ ದೋಷಾರೋಪ ಪಟ್ಟಿಯನ್ನು ಒಮ್ಮೆ ತರಿಸಿ ನೋಡಿ. ಹಿರಿಯ ಅಧಿಕಾರಿಗಳಲ್ವೇ ನೀವು? ನಿಮ್ಮ ಕಿರಿಯ ಅಧಿಕಾರಿಗಳು ತಪ್ಪು ಮಾಡಿದಾಗ ನೀವು ಅದನ್ನ ಸರಿ ಮಾಡುವಂತಹ ಕೆಲಸ ಮಾಡ್ಬೇಕಲ್ವಾ, ಸೂಕ್ತ ಕ್ರಮ ಜರುಗಿಸುವಂತಹ ಕೆಲಸ ಮಾಡ್ಬೇಕಲ್ವಾ? ಈ ಸ್ವತಃ ಈಗ ನಾನೇ ಆಗ್ಲಿ ಈ ರೀತಿಯ ವಿಡಿಯೋನ ಮಾಡಿ ಜನಗಳಿಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ ಜನಗಳಿಗೆ ಎಷ್ಟು ಕೆಟ್ಟ ಸಂದೇಶ ಹೋಗುತ್ತೆ ಪೊಲೀಸ್ನವ್ರ ಬಗ್ಗೆ ಅನ್ನೋಂಥದ್ದು ಏನಾದ್ರು ನಿಮಗೆ ಗೊತ್ತಿದ್ಯಾ? ಗೌರವಾನ್ವಿತ ಹಿರಿಯ ಪೊಲೀಸ್ ಅಧಿಕಾರಿಗಳೇ ಅಥವಾ ಗೃಹ ಮಂತ್ರಿಗಳೇ, ಎಲ್ಲಿದ್ದೀರಿ? ಒಂಚೂರು ನೋಡ್ರಿ, ನೋಡಿ ಆ ಕೀರ್ತಿನ ಕರ್ಸ್ ಕೇಳ್ರಿ. ಹೋಗ್ಲಿ, ಆ ಮೈಗಳ್ಳ ಎ ಎಸ್ ಐ ಕುಮಾರ್ ಇದ್ದಲ್ಲ ಅವ್ರನ್ನ ಕರ್ಸಿ ಅದೇನೋ I P C four ninety eight A ಸಂಬಂಧಪಟ್ಟಂತೆ ಫೋರ್ ಡಿ ಪಿ ಆಕ್ಟ್ ಅಂತನೋ ಫೋರ್ ಡಿ ವಿ ಆಕ್ಟ್ ಅಂತನೋ ಬರುತ್ತಲ್ಲ, ಅದ್ರ ಡೆಫಿನೇಷನ್ ಕರ್ದು ಕೇಳ್ರಿ. ಅಥವಾ I P C four ninety eight A ದಾಖಲಿಸೋದಕ್ಕೆ ಏನು ಸೂಕ್ತವಾದ ಸಾಕ್ಷ್ಯಾಧಾರ ಬೇಕು ಅನ್ನೋಂಥದ್ದನ್ನ ಕರ್ಸ್ ಕೇಳ್ರಿ. ಅಥವಾ ನೀವು ಯಾವ ರೀತಿಯ ತನಿಖೆ ಮಾಡ್ತೀರಾ ಅಂತ ಕರ್ಸ್ ಕೇಳ್ರಿ. ಅಥವಾ ಸ್ಥಳ ಮಹಜರ್ ಪಂಚನಾಮೆ ಅಂತೇಳಿ ಏನೋ ಮಾಡ್ತಾರಲ್ಲ, ಅದನ್ನ ಕೂತು ಜಾಗದಲ್ಲೇ ಮಾಡ್ಬೇಕಾ ಅಥವಾ ಸ್ಥಳಕ್ಕೆ ಹೋಗಿ ಕೃತ್ಯ ನಡೆದ ಸ್ಥಳ ಅಂತೇಳಿ ಪಂಚನಾಮ ಮಾಡ್ಬೇಕಾ ಅಂತ ಕರ್ದು ಕೇಳ್ರಿ. ಹಿರಿಯ ಪೊಲೀಸ್ ಅಧಿಕಾರಿಗಳೇ, ವರಿಷ್ಠರೇ, ಏನ್ರಿ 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 ಏನ್ ಹೇಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ನಮಸ್ಕಾರ. ಆದ್ರೂ ಕೂಡ ಅಮಾಯಕರ ಜೀವನನ ತುಂಬಾ ಚೆನ್ನಾಗಿ ಬೀದಿಗೆ ತರ್ತಾ ಇದ್ದೀರಾ, ಮಾನಸಿಕವಾಗಿ ಹಿಂಸೆ ಅನುಭವಿಸೋದು ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಆ ಕರ್ಮ ಅನ್ನೋ ದೇವರು ಕಾಪಾಡ್ಲಿ ಅಂತೇಳಿ ಕೇಳ್ತೀನಿ. ನಮಸ್ಕಾರ.